ನಮಸ್ಕಾರ ವೀಕ್ಷಕರೇ, ಅಹಿಂದ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ವಿಜಯಪುರದ ಕಲಕೇರಿ ಗ್ರಾಮದ ಬಸ್ ನಿಲ್ದಾಣಕ್ಕೆ ಏನಾದ್ರೂ ಹೋದ್ರೆ ಕಾಲು ಜಾರಿ ಬೀಳೋದಂತೂ ಪಕ್ಕಾ. ರಸ್ತೆಗಳೆಲ್ಲ ಹದಗೆಟ್ಟಿವೆ, ಜನಸಾಮಾನ್ಯರು ಓಡಾಡೋಕೆ ಆಗ್ತಿಲ್ಲ, ಜನಪ್ರತಿನಿಧಿಗಳು ಮಾತ್ರ ಅತ್ತ ಕ್ಯಾರೆ ಅನ್ನುತ್ತಿಲ್ಲ. ಹೀಗಾಗಿನೇ ಕಲಕೇರಿ ಗ್ರಾಮಸ್ಥರು ಕಿಡಿಕಾರುತ್ತಿದ್ದಾರೆ. ಮನುಷ್ಯರೋ ಅಥವಾ ತಿಂದು ತೇಗಿ ಕೊಬ್ಬಿರೋ ಹಂದಿಗಳ ಗೊತ್ತಾಗ್ತಾ ಇಲ್ಲ. ನೋಡಿ, ಇದೇನು ಬಸ್ ನಿಲ್ದಾಣನೋ ಅಥವಾ ಕೆಸರು ಗದ್ದೆನೋ? ಅಧಿಕಾರಿಗಳಿಗೆ ಕಣ್ಣು ಕಾಣ್ತಾ ಇಲ್ವಾ? ರೀ ಸ್ವಾಮಿ, ಇಲ್ಲಿನ ಶಾಸಕರೋ, ಈ ಗ್ರಾಮದ ಅಧ್ಯಕ್ಷರೋ, ಗ್ರಾಮ ಪಂಚಾಯಿತಿ ಅಧಿಕಾರಿಯೋ ಎಲ್ಲಿ ಕಣ್ಮರೆ ಆಗಿದ್ದೀರಾ? ಸ್ವಲ್ಪನಾದ್ರೂ ಮಾನವೀಯತೆ ಬೇಡ್ವಾ? ಏನ್ರೀ ಕರ್ಮ ಇದು? ಜನರ ಕಷ್ಟ ನಷ್ಟಗಳನ್ನು ಪರಿಹಾರ ಮಾಡ್ಲಿ ಅಂತ ಶಾಸಕರು ಅಂತ ಹೇಳಿ ಆರಿಸಿ ಕಳ್ಸೋದು, ಅಧಿಕಾರಿಗಳಿಗೆ ತಿಂಗಳ ತಿಂಗಳ ಸಂಬಳ ಎಣಿಸ್ಕೊಳ್ಳೋದಿಕ್ಕೆ ತೆರಿಗೆ ರೂಪದಲ್ಲಿ ಜನರ ಹತ್ತಿರ ವಸೂಲಿ ಮಾಡೋದು, ಊರನ್ನ ಅಭಿವೃದ್ಧಿ ಮಾಡ್ಲಿಕ್ಕೋ ಅಥವಾ ನಿಮ್ಮನ್ನ ಮಾತ್ರ ಅಭಿವೃದ್ಧಿ ಮಾಡ್ಕೊಳ್ಳೋದಿಕ್ಕೋ ಗೊತ್ತಾಗ್ತಿಲ್ಲ. ಜನರಿಗೆ ತೊಂದರೆ ಆಗದಂತೆ ನೋಡ್ಕೊಳ್ಳಿ ಅಂದ್ರೆ ಊಹಂ ಅದರ ಬಗ್ಗೆ ಕ್ಯಾರೆ ಎನ್ನದೇ ಬೇಕಾಬಿಟ್ಟಿ ಡ್ಯೂಟಿ ಮಾಡೋದು ಅಲ್ವೇ? ಯಾರಿದ್ರೇನು, ಯಾರು ಹೇಳಿದ್ರೇನು, ನನಗೆ ಬರೋ ಸಂಬಳ ವರಮಾನ ಬಂದೇ ಬರುತ್ತೆ ಅನ್ನೋ ಕೇರ್ಲೆಸ್ ಅಲ್ವಾ? ರೀ ಸ್ವಾಮಿ, ಜನರು ನಿಮ್ಮಂತೆ ಮನುಷ್ಯರು ಅನ್ನೋದನ್ನ ಮೊದಲು ತಿಳಿದುಕೊಳ್ಳಿ. ಸ್ವಲ್ಪನಾದ್ರೂ ಪರಿಜ್ಞಾನ ಇಲ್ವೇನ್ರಿ? ವಯಸ್ಸಾದವರು, ಹೆಂಗಸರು, ಮಕ್ಕಳು ಎಲ್ರೂ ದಿನನಿತ್ಯ ಓಡಾಡುವಂತಹ ಸ್ಥಳ ನೋಡಿ ಯಾವ ರೀತಿ ಬಸ್ ನಿಲ್ದಾಣ. ಜಾರಿ ಬಿದ್ರೆ ಏನಾದ್ರೂ ಅನಾಹುತ ಆಗುತ್ತೆ ಅನ್ನುವಂತಹ ಕಾಮನ್ ಸೆನ್ಸ್ ಕೂಡ ಇಲ್ಲ. ವಿಜಯಪುರ ಜಿಲ್ಲೆ ತಾಳಿಕೋಟಿ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಇರುವಂತಹ ಬಸ್ ನಿಲ್ದಾಣ ಯಾವ ಸ್ಥಿತಿ ಇದೆ ನೋಡಿ. ಮಳೆ ಬಂದ್ರೆ ಸಾಕು ಜನರು ಕೆಸರಿನಲ್ಲಿ ಕಾಲಿಟ್ಟು ಹೋಗುವಂತಹ ಪರಿಸ್ಥಿತಿ. ಹಲವಾರು ಸಲ ಕಲಕೇರಿ ಬಸ್ ನಿಲ್ದಾಣದ ಬಗ್ಗೆ ಅಧಿಕಾರಿಗಳಿಗೆ ತಿಳಿಸಿದ್ರೂ ಕೂಡ ಇಲ್ಲಿಯವರೆಗೂ ಈ ಬಸ್ ನಿಲ್ದಾಣದ ಬಗ್ಗೆ ಅಧಿಕಾರಿಗಳು ಯಾವ ಕ್ರಮನೂ ಕೈಗೊಂಡಿಲ್ಲ. ಬೇರೆ ಬೇರೆ ಊರುಗಳಲ್ಲಿ ನೋಡಿ ಬಸ್ ನಿಲ್ದಾಣಗಳನ್ನ ಎಷ್ಟು ಚೆನ್ನಾಗಿ ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ ಅಂತ. ಆದ್ರೆ ಈ ತಾಳಿಕೋಟಿ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಇರುವಂತಹ ಬಸ್ ನಿಲ್ದಾಣ ಸುಧಾರಣಾನೇ ಆಗ್ತಿಲ್ಲ. ಈಗ್ಲಾದ್ರೂ ಇತ್ತ ಕಡೆ ಗಮನ ಹರಿಸಬೇಕು. ಇದಕ್ಕೆ ಸಂಬಂಧಪಟ್ಟ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಹಾಗೂ ಈ ಭಾಗದ ಶಾಸಕರು ಕಲಕೇರಿ ಬಸ್ ನಿಲ್ದಾಣದ ಬಗ್ಗೆ ಗಮನ ಹರಿಸಬೇಕು. ಸಾರ್ವಜನಿಕರು ನಿಮ್ಮಂತೆ ಮನುಷ್ಯರು ಅನ್ನೋದನ್ನ ಮರಿಬೇಡಿ. ವರದಿ MB Managoli. ಇದಾಗಿತ್ತು ಇವತ್ತಿನ ಅಹಿಂದ ಟಿವಿ ನ್ಯೂಸ್. ಇದು ಜನಪರ ಧ್ವನಿ.